ಎಚ್ಡಿಕೋಟೆ ತಾಲೂಕಿನ ಮೈಸೂರು ಗದ್ಗೆ ರಸ್ತೆಯ ಕ್ಯಾತ್ನಹಳ್ಳಿ ಗೇಟ್ ಬಳಿ ಇರುವ ಯಾತ್ರಿ ನಿವಾಸ್ ವೈನ್ಸ್ ಎಂಬಲ್ಲಿ ಹೆಚ್ಚಿನ ಬೆಲೆಗೆ ಮದ್ಯ ಮಾರಾಟ ಮಾಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. 260 ರು ಕ್ವಾರ್ಟರ್ ಐಬಿಯನ್ನು 290 ರುಗೆ ಮಾರಾಟ. ಸರ್ಕಾರ ಈಗಾಗಲೇ ಮದ್ಯದ ಬೆಲೆಯನ್ನು ಏರಿಸಿದ್ದು, ಅಂಗಡಿ ಮಾಲೀಕರು ಸಹ ಬೆಲೆ ಏರಿಸಿದ್ದಾರೆ ಎಂದು ಮದ್ಯಪ್ರಿಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಪ್ರಶ್ನಿಸಿದ ಪತ್ರಕರ್ತರಿಗೆ ಅಲ್ಲಿಯ ಸಿಬ್ಬಂದಿ ಸಮರ್ಪಕ ಉತ್ತರ ನೀಡದೆ ಬೇಜವಾಬ್ದಾರಿ ಉತ್ತರ ನೀಡಿದ್ದಾರೆ. ಅಬಕಾರಿ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ.
ಹೇಳಿ ಸರ್, ಇವಾಗ ಎಷ್ಟು ಸರ್ ಐಬಿ, ಎಷ್ಟು ಸರ್ ಕ್ವಾರ್ಟ್ರು?
ಸರ್, 290 ರೂಪಾಯಿ.
ಏನಕ್ಕೆ 290 ಮಾರ್ತಾ ಇದೀರ ಅಂತ?
ಇನ್ನೊಂದು ಕೇಳ್ತಾರೆ ಅಲ್ಲಿ.
ನೀವು ಕ್ಯಾಶಿಯರ ಓನರ?
ಯಾಕೆ, ಏನಾಗ್ಬೇಕು ನಿಮ್ಗೆ? ಏನಾಗ್ಬೇಕು ನಿಮ್ಗೆ?
ಅಲ್ಲ, ನೀವು ಕ್ಯಾಶಿಯರ ಓನರ್ ಅಂತ.
ಏನಾರಾಗಿರ್ಲಿ ಬಿಡಿ, ನಿಮ್ಗೆ ಎಣ್ಣೆ ಬೇಕಾ ತಗೊಳ್ಳಿ, ಇಲ್ಲ ಮಿಸ್ ಮಾಡಿ.
ಅಲ್ಲ, ನನ್ಗೆ ಎಣ್ಣೆ ಬೇಡ, ನೀವೇನಕ್ಕೆ ಹಂಗ್ ಮಾರ್ತಾ ಇದೀರಾ?
ಏನ್ ಮಾಡ್ತಿದಾರೆ ಇಲ್ಲಿ?
ನೀವು 20% ಆ್ಯಡ್ ಮಾಡ್ಕೊಂಡ್ರು ಇಲ್ಲ ಮೈಸೂರು ಸಿಟಿಲಿ.
20% ಆಡ್ ಮಾಡ್ಕೊಂಡು ನೀವು. ಮೈಸೂರು ಸಿಟಿ.
ಒಂದ್ ಸೆಕೆಂಡ್ ಸರ್.
ಗೊತ್ತಿಲ್ಲ ಸರ್.
ಮೈಸೂರು ಸಿಟಿಲಿ 280 ರೂಪಾಯಿ.
ಇದನ್ ಮಾಡ್ತೀನಿ, ಫೋಟೋ ಕೊಡ್ತೀನಿ.
ಯಾತ್ರಿ ನೀವು ಫೋಟೋಸ್ ಅಲ್ಲ, ನೀವು ತಗೊಳ್ಳಿ, ಅದಕ್ಕೆ ನಾನು ಹೇಳ್ತಾ ಇಲ್ಲ. ನೀವೇನಕ್ಕೆ 290 ರೂಪಾಯಿ ಏನಕ್ಕೆ ಮಾರ್ತೀರಾ?
ಎಣ್ಣೆಗೆ ಮಾಡ್ತಿದ್ವಿ, ಏನಕ್ಕೆ ಮಾಡ್ತಿದ್ವಿ? ಬಂಡವಾಳ ಹಾಕಿ ಮಾಡ್ತೀವಿ ಕಣ್ರಿ.
ಏ, ಬಂಡವಾಳ ನೀವು ಕೋಟಿಗಟ್ಟಲೆ ಬಂಡವಾಳ ಹಾಕಿದ್ರಿ, ಅದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಏನ್ ಮಾಡ್ತಿದ್ದೀರಿ?
ನೀವೇನಕ್ಕೆ ಮಾರ್ತಾ ಇದ್ದೀರಾ? 280 ರೂಪಾಯಿ ಎಲ್ಲ ಕಡೆ.
ಸರ್, ನಾವು 290 ರೂಪಾಯಿ ಸರ್.